1964ರಲ್ಲಿ ಪುತ್ತೂರಿನ ಕೆಮ್ಮಿಂಜೆಯಲ್ಲಿ ನಿರ್ಮಿಸಲಾದ ಶ್ರೀರಾಮ ಭಜನಾ ಮಂದಿರವನ್ನ ನವೀಕರಿಸಲಾಗಿದ್ದು, ಇದರ ಪುನರ್ ಪ್ರತಿಷ್ಠಾಪನಾ ಮಹೋತ್ಸವ ಕಾರ್ಯಕ್ರಮಗಳು ಏಪ್ರಿಲ್ 23 ಮತ್ತು 24ರಂದು ನಡೆಯಲಿದೆ ಎಂದು ಶ್ರೀರಾಮ ಭಜನಾ ಮಂದಿರ ಟ್ರಸ್ಟ್ ಇದರ ಅಧ್ಯಕ್ಷರಾದ ಚಂದ್ರಶೇಖರ್ ಕೆಮ್ಮಿಂಜೆ ಹೇಳಿದರು. ಶನಿವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಇವರು, 23ರಂದು ಸಂಜೆ 7 ಗಂಟೆಯಿಂದ ಬ್ರಹ್ಮಶ್ರೀ ಕೆಮ್ಮಿಂಜೆ ನಾಗೇಶ ತಂತ್ರಿಗಳ ನೇತೃತ್ವದಲ್ಲಿ ದೇವತಾ ಪ್ರಾರ್ಥನೆ, ಆಚಾರ್ಯವರಣ, ಸ್ವಸ್ತಿ ಪುಣ್ಯ, ಸ್ಥಳ ಶುದ್ಧಿ, ಪ್ರಸಾದ ಶುದ್ಧಿ, ರಕ್ಷೋಘ್ನ ಹೋಮ, ನವಕ ಕಲಶ ಪೂಜೆ, ಅನ್ನ ಸಂತರ್ಪಣೆ ನಡೆಯಲಿದೆ. ಅಂದು ಸಂಜೆ 4:30ರಿಂದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ವಾಲಿವಧೆ ಪ್ರಸಂಗದ ಯಕ್ಷಗಾನ ತಾಳಮದ್ದಲೆ ನಡೆಯಲಿದೆ. ಸಂಜೆ 6 ಗಂಟೆಗೆ ಸಭಾ ಕಾರ್ಯಕ್ರಮ ನಡೆಯಲಿದೆ ಎಂದರು. ಏಪ್ರಿಲ್ 24ರಂದು ಬೆಳಿಗ್ಗೆ ಗಣಹೋಮ ನಡೆಯಲಿದ್ದು, 7:30ಕ್ಕೆ ಶ್ರೀರಾಮದೇವರ ಪ್ರತಿಷ್ಠೆ ನಡೆಯಲಿದೆ. ಬಳಿಕ ಸಾನ್ನಿಧ್ಯ ಕಲಶಾಭಿಷೇಕ, ಮಂಗಳಾರತಿ, ಪ್ರಸಾದ ವಿತರಣೆ ನಡೆಯಲಿದೆ. ಈ ನಡುವೆ ಭಜನಾ ಕಾರ್ಯಕ್ರಮ ನಡೆಯಲಿದ್ದು, ಮಧ್ಯಾಹ್ನ 11 ಗಂಟೆಯಿಂದ ಧಾರ್ಮಿಕ ಸಭೆ ನಡೆಯಲಿದೆ. ಸುಬ್ರಹ್ಮಣ್ಯ ಮಠದ ಶ್ರೀ ವಿದ್ಯಾಪ್ರಸನ್ನ ತೀರ್ಥ ಸ್ವಾಮೀಜಿಯವರು ಆಶೀರ್ವಚನವನ್ನ ಕೂಡ ನೀಡಲಿದ್ದಾರೆ. ಪುತ್ತೂರು ರಾಘವೇಂದ್ರ ಮಠದ ಆಡಳಿತ ಮುಖ್ಯಸ್ಥರಾದ you Poovappa ಸಭಾಧ್ಯಕ್ಷತೆಯನ್ನ ವಹಿಸಲಿದ್ದಾರೆ. ರಾಜ್ಯ ಧಾರ್ಮಿಕ ಪರಿಷತ್ನ ಸದಸ್ಯೆ ಮಲ್ಲಿಕ ಪ್ರಶಾಂತ ಪಕಲ ಮಲಾರಬೀಡು, ಪುತ್ತೂರು ರಾಮಕ್ಷತ್ರಿಯ ಸೇವಾ ಸಂಘದ ಅಧ್ಯಕ್ಷರಾದ ಸುರೇಶ್ ಕುಮಾರ್ ಕೆಮ್ಮಿಂಜೆ, ಹಿಂದೂ ಸಂಘಟನೆ ಮುಖಂಡ ಅರುಣ್ ಕುಮಾರ್ ಪುತ್ತಿಲ, ಪ್ರಮುಖರಾದ ವೇದಮೂರ್ತಿ ಸುಬ್ರಹ್ಮಣ್ಯ ಬಲಕುರಾಯ, ಬಲರಾಯ ಆಚಾರ್ಯ ಮುಖ್ಯ ಅತಿಥಿಗಳಾಗಿರ್ತಾರೆ. ವಾಸ್ತುಶಿಲ್ಪಿ ಪಿಜಿ ಜಗನ್ನಿವಾಸ್ ರಾವ್ ಅವರನ್ನ ಸನ್ಮಾನಿಸಲಾಗುತ್ತದೆ. ದಕ್ಷಿಣ ಪ್ರಾಂತ ರಾಷ್ಟ್ರ ಸೇವಿಕಾ ಸಮಿತಿಯ ಭಗಿನಿ ಮೀನಾಕ್ಷಿ, ಉದ್ಯಮಿಗಳಾದ ಉಜ್ವಲ್ ಪ್ರಭು, ಶಿವಪ್ರಸಾದ್ ಶೆಟ್ಟಿ ಗೌರವ ಉಪಸ್ಥಿತರಾಗಿರ್ತಾರೆ ಎಂದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಟ್ರಸ್ಟ್ ಕಾರ್ಯದರ್ಶಿ ಅರುಣ್ ಕುಮಾರ್ ಅಲಂಕಾರ್, ನವೀಕರಣ ಸಮಿತಿ ಅಧ್ಯಕ್ಷರಾದ ನವೀನ್ ಚಂದ್ರ ಪುನರ್ವಸು, ಕಾರ್ಯದರ್ಶಿ ನಿತಿನ್ ಕುಮಾರ್ ಮಂಗಲ, ಪುತ್ತೂರು ರಾಮಕ್ಷತ್ರಿಯ ಸೇವಾ ಸಂಘದ ಅಧ್ಯಕ್ಷರಾದ ಸುರೇಶ್ ಕುಮಾರ್ ಕೆಮ್ಮಿಂಜೆ, ಕಿರಣ್ ಕುಮಾರ್, ಯುವ ವೃಂದ ಅಧ್ಯಕ್ಷ ಅನೀಶ್ ಕುಮಾರ್ ಮರಿಲು ಉಪಸ್ಥಿತರಿದ್ದರು.
ಶ್ರೀ ಅರುಣ್ ಕುಮಾರ್ ಪುತ್ತಿಲ, ಹಿಂದೂ ಮುಖಂಡರು, ವೇದಮೂರ್ತಿ ಶ್ರೀ ಸುಬ್ರಹ್ಮಣ್ಯ ಬಳ್ಳಕುರಾಯ, ಶ್ರೀ ಬಲರಾಮ ಆಚಾರ್ಯಗಳು, ಆಚಾರ್ಯ ಉದ್ಯಮಿಗಳು ಪುತ್ತೂರು. ಸನ್ಮಾನಿತರಾಗಿ ಶ್ರೀ ಪಿ ಜಗನ್ನಾಥರಾವ್ ವಾಸ್ತುಶಿಲ್ಪಿಗಳು, ಗೌರವ ಉಪಸ್ಥಿತಿ ಭಗಿನಿ ಮೀನಾಕ್ಷಿ, ರಾಷ್ಟ್ರ ಸೇವಿಕಾ ಸಮಿತಿ ದಕ್ಷಿಣ ಪ್ರಾಂತ, ಶ್ರೀ ಉಜ್ವಲ್ ಪ್ರಭು ಉದ್ಯಮಿಗಳು ಪುತ್ತೂರು, ಶ್ರೀ ಶಿವಪ್ರಸಾದ್ ಶೆಟ್ಟಿ ಉದ್ಯಮಿಗಳು ಪುತ್ತೂರು. ಈ ಮಹತ್ ಕಾರ್ಯದಲ್ಲಿ ಆಸ್ತಿಕ ಭಕ್ತಾಭಿಮಾನಿಗಳಾದ ತಾವೆಲ್ಲರೂ ಪಾಲ್ಗೊಂಡು ತನು ಮನ ಧನಗಳಿಂದ ಸಹಕರಿಸಿ ಶ್ರೀರಾಮನ ಕೃಪಾಕಟಾಕ್ಷಕ್ಕೆ ಪಾತ್ರರಾಗಬೇಕಾಗಿ ವಿನಂತಿಸುವ ಅಧ್ಯಕ್ಷರು, ಕಾರ್ಯದರ್ಶಿ ಹಾಗೂ ಆಡಳಿತ ಮಂಡಳಿ, ಶ್ರೀರಾಮ ಭಜನಾ ಮಂದಿರ ಟ್ರಸ್ಟ್ ರಿಜಿಸ್ಟರ್ಡ್ 1964, ಷಣ್ಮುಖ ಸುಬ್ರಹ್ಮಣ್ಯ ಮಹಾವಿಷ್ಣು ದೇವಸ್ಥಾನದ ವಠಾರ, ಕೆಮ್ಮಿಂಜೆ, ಪುತ್ತೂರು, ದಕ್ಷಿಣ ಕನ್ನಡ.
64ನೇ ಇಸ್ವಿಯಲ್ಲಿ ನಿರ್ಮಾಣ ಆದ.
ಅಲ್ಲ, ನಿರ್ಮಾಣ ಹಿಂದೆ ಆಗಿದೆ ಸರ್.
ಹಿಂದೆ ಇತ್ತ?
ಮಂದಿರವನ್ನು ಮಾಡಿ ನಾವು 64 ಇಸ್ವಿಯಲ್ಲಿ ಮಂದಿರದಲ್ಲಿ ಇದು ಮಾಡಿದ್ದು.
ನಿರ್ಮಾಣ ಯಾವಾಗ ಆಗಿರ್ಬೋದು ಸರ್?
64ರಲ್ಲಿ ಸರ್.
64ನೇ ಭಜನಾ ಮಂದಿರ ನಿರ್ಮಾಣ.
ಹೌದು ಹೌದು.
ಅದು ಶಿಥಿಲಾವಸ್ಥೆಗೆ ಈಗ ಹೊಸ್ತು ಮಾಡಿ.
ಹೊಸತು.
ಹೊಸತಲ್ಲ, ನವೀಕರಣ.
ನವೀಕರಣ.
ಅಲ್ಲಿ ಒಳಗಡೆ ಹೇಗೆ ಸರ್, ಭಾವಚಿತ್ರ ಮೂರ್ತಿ ಪ್ರತಿಷ್ಠೆ
ಅಲ್ಲ, ಅದೊಂದು ಭಾವಚಿತ್ರ ಮಾತ್ರ.
ಭಾವಚಿತ್ರ.
ಎಷ್ಟು ವೆಚ್ಚದಲ್ಲಿ ನವೀಕರಣ ಅಂದರೆ?
ಸುಮಾರು ಒಂದು 12 ವರ್ಷ, 12 ಲಕ್ಷದ. ಸುತ್ತು ಬರುವ ಹಾಗೆ ಮಾಡಿದ್ದೇವೆ ಒಳಗೆ. ಮೊದಲು ಬಂದಾಗಿತ್ತು, ಈಗ ಸುತ್ತು ಬರುವ ಹಾಗೆ, ಒಳಗಿಂದಲೇ ಸುತ್ತು ಬರುವ ಹಾಗೆ ನಾವು ಒಂದು ಗುಡಿ ಮಾಡಿದ್ದೇವೆ.
ಒಳಗೆ ಬಂದಿ ಹಿಂದಿನಿಂದ ಬರುವ ಈ ಚಿತ್ರದಲ್ಲಿ ಇದ್ದಾಗೆ.
ಹೌದೌದು,
64ರಲ್ಲಿ ಇದೇ ಟೈಮಲ್ಲಿ ಇದಾದ ಇದು ಪ್ರತಿಷ್ಠೆ ಆದ ಇದು. ಹಾಗೆ ಇದೇ ಟೈಮಲ್ಲಿ ನಮಗೆ ಇದೇ ಸಿಗ್ತಾ ಉಂಟು ಈಗ ಟೈಮ್ ಪ್ರತಿಷ್ಠೆ ಮಾಡಲಿಕ್ಕೆ.
ಅದೇ ವರ್ಷಕ್ಕೆ
60 ವರ್ಷದ ಹಿಂದೆ, ಈಗ 60ನೇ ವರ್ಷದಲ್ಲಿ ಅದೇ ದಿನ ಅದೇ ಇದಕ್ಕೆ.
ಓ, 60 ವರ್ಷ. 64, 2024.
2024
ಹನುಮನವಮಿಯ ದಿನ ಇದು ಈಗ ಈ ಹಾಂ.
ಹನುಮ ಜಯಂತಿ ಆಗ ಸಹ ಅದೇ ಹನುಮ ಜಯಂತಿಗೆ ಇದದು ಪ್ರತಿಷ್ಠೆ ಆದದ್ದು.
ತಿಂಗಳಿಗೆ ಒಮ್ಮೆ
ತಿಂಗಳಿಗೊಮ್ಮೆ ಹುಣ್ಣಿಮೆ ದಿನ ಭಜನಾ ಕಾರ್ಯಕ್ರಮ ಮತ್ತು ಷಷ್ಠಿ ಜಾತ್ರೆ ಇರುವಾಗ ಈ ದೇವರು ಒಳಗೆ ಬಂದು ಪೂಜೆ ಸ್ವೀಕರಿಸ್ತಾರೆ.
ಕಟ್ಟೆ ಪೂಜೆಯನ್ನು ಸ್ವೀಕಾರ ಮಾಡ್ತಾರೆ.
ಅದೊಂದು ವಿಶೇಷ ಅಂತ ಅಲ್ಲಿ ದೇವರು ಒಳಗೆ ಬಂದು ಕಟ್ಟೆ ಪೂಜೆ ಮಾಡಿ ಹೋಗ್ತಾರೆ.
ಹೌದು.